ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಧಾರ್ಮಿಕ ತಾಣ, ಮಂಜುನಾಥನೇ ನೆಲೆಸಿರುವ ಶ್ರೀ ಕ್ಷೇತ್ರ dharmastala. ಈ ದೇವಾಲಯ ಬಹಳ ಪ್ರಸಿದ್ಧವಾದದ್ದು. ಶ್ರೀ ಕ್ಷೇತ್ರ dharmastala ಸರ್ವಧರ್ಮ ಸಮನ್ವಯಂ ಅಂತ ಪ್ರಸಿದ್ಧವಾಗಿದೆ. ಇಲ್ಲಿ ಜೈನರು ಧರ್ಮಾಧಿಕಾರಿಗಳು, ಅಣ್ಣಪ್ಪ ಸ್ವಾಮಿ ಕ್ಷೇತ್ರಪಾಲಕರು, ಮಂಜುನಾಥ ಸ್ವಾಮಿ ಲಿಂಗ ಸ್ವರೂಪವನ್ನು ಹೊಂದಿದ್ದಾರೆ. ಆದರೆ ಪೂಜೆ ಮಾಡುವವರು ವೈಷ್ಣವರು. ಇಲ್ಲಿನ ವಿಶೇಷತೆ ಇದು. ಕದರಿ ನರಸಿಂಹಸ್ವಾಮಿ ದೇವಾಲಯದ ಗರ್ಭಗುಡಿಯಲ್ಲಿ ಸಿಕ್ಕಿರುವ ಲಿಂಗವನ್ನು ತಂದು ವಾದಿರಾಜರು ಸ್ವಯಂ ಪ್ರತಿಷ್ಠಾಪನೆ ಮಾಡಿ ಮಂಜುನಾಥ ಎಂದು ಹೆಸರು ಹೇಳಿರುವ ಪುಣ್ಯಸ್ಥಳ. ಧರ್ಮಕ್ಕೇ ಹೆಸರಾದ dharmastala. ಮಾತು ತಪ್ಪ ಮಂಜುನಾಥ, ಕಾಸು ಬಿಡ ತಿಮ್ಮಪ್ಪ. ಬನ್ನಿ ಫ್ರೆಂಡ್ಸ್, ಇಂತಹ ಪುಣ್ಯಕ್ಷೇತ್ರದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ.
ದೇವಸ್ಥಾನದ ಸಮೀಪದವರೆಗೂ ಕಾರ್ ತೊಗೊಂಬಂದು ಕಾರ್ ಪಾರ್ಕಿಂಗ್ ಮಾಡ್ಬೋದು. ಬ್ಯಾರಿಯರ್ ನಂತರ ಕಾರ್ ಪಾರ್ಕಿಂಗ್ ಅಲೋ ಮಾಡಲ್ಲ. ಆನ್ ರಿಕ್ವೆಸ್ಟ್ ಅಲ್ಲಿವರೆಗೂ ಹೋಗಿ ಡ್ರಾಪ್ ಮಾಡಿ ಬರ್ಬೋದು. ಫ್ರೆಂಡ್ಸ್, ತುಂಬ ಕ್ರೌಡ್ ಇದ್ದರೆ ಇಲ್ಲಿ ಫುಲ್ಲು ತುಂಬಿರ್ತಾರೆ ಜನ. ಇದು ಬಂದು ಕ್ಯೂ ಫಾರ್ ಧರ್ಮದರ್ಶನದ ಕ್ಯೂ ಇದು. karnataka ದಲ್ಲಿ ಅತಿ ಹೆಚ್ಚು ಶಿವಭಕ್ತರು ಭೇಟಿ ನೀಡುವ ಸ್ಥಳ, ಮಂಜುನಾಥನೇ ನೆಲೆಸಿರುವ ಸ್ಥಳ, ಧರ್ಮಕ್ಕೆ ಹೆಸರಾದ dharmastala. ಈಗ ನಾವು ಶ್ರೀ ಮಂಜುನಾಥ ಕ್ಷೇತ್ರ, ಶ್ರೀ ಕ್ಷೇತ್ರ dharmastala ಕ್ಕೆ ಬಂದಿದ್ದೀವಿ. Friends, welcome to Dharmastala. Friends, ಹತ್ತೋದಕ್ಕೆ ಆಗದೆ ಇರೋರಿಗೆ ಈ ಥರ ಡೋಲಿ ಸೌಲಭ್ಯ ಇದೆ dharmastala ದಲ್ಲಿ. ಈ ಥರ ಡೋಲಿನಲ್ಲಿ ಹೋಗ್ಬೋದು. ಮುಂಚೆ ಒಂದು ಚೇರ್ ಇತ್ತು, ಲಿಫ್ಟ್ ಥರ ಚೇರ್ ಇತ್ತು, ಇವಾಗ ಅದು ಕೆಟ್ಟೋಗಿದೆ ಅಂದ್ಬಿಟ್ಟು ಡೋಲಿ ಮಾಡಿದ್ದಾರೆ. ಸೊ ಇದೆಲ್ಲ ಸೌಕರ್ಯನೂ ನಮಗೆ ಮಾಡಿಕೊಡ್ತಿದ್ದಾರೆ. ಎಲ್ಲ ಏಜ್ ಅವರು, ಅಂಗವಿಕಲರು ಎಲ್ಲರಿಗೂ ದರ್ಶನ ಆಗುತ್ತೆ ಇಲ್ಲಿ ನಮಗೆ.
ಫ್ರೆಂಡ್ಸ್, ಕೇವಲ 15 ನಿಮಿಷದಲ್ಲಿ ದರ್ಶನ ಆಗೋಯ್ತು. ತುಂಬ ಕಮ್ಮಿ ಕ್ರೌಡ್ ಇದೆ. ಶ್ರೀ ಕ್ಷೇತ್ರ dharmastala ದ ಆಲಯದ ಒಳಗಡೆ ನಾವು ಎಂಟ್ರಿ ಆಗಿದ ತಕ್ಷಣ ಅಮ್ಮನ ದರ್ಶನ ಆಗುತ್ತೆ. ಅಮ್ಮನ ದರ್ಶನ ಮಾಡಿಕೊಂಡು ಎಡಗಡೆಗೆ ಹೋದರೆ ಶ್ರೀ ಮಂಜುನಾಥ ಸ್ವಾಮಿಯವರ ದರ್ಶನ ಆಗುತ್ತೆ. ಅವರ ಮುಂಭಾಗದಲ್ಲಿ ಅಣ್ಣಪ್ಪ ಸ್ವಾಮಿಯ ಪುಟ್ಟ ಗುಡಿಯೊಂದಿದೆ. ಅಣ್ಣಪ್ಪ ಸ್ವಾಮಿ ದರ್ಶನ ಮಾಡಿಕೊಂಡು ಹಾಗೆ ಒಂದು ಸುತ್ತು ಹೊಡ್ಕೊಂಡು ಬಂದಾಗ ಮಹಾಗಣಪತಿಯ ದರ್ಶನ ಸಹ ನಮಗೆ ಆಗುತ್ತೆ. ಸೊ ಈ ಎಲ್ಲ ದೇವಸ್ಥಾನಗಳು, ಪುಟ್ಟ ಪುಟ್ಟ ಗುಡಿಗಳು ದೇವಾಲಯದ ಒಳಗಡೆ ಇದೆ. ಫ್ರೆಂಡ್ಸ್, ಈ dharmastala ಕ್ಷೇತ್ರ ಪುರಾತನವಾದ ದೇವಾಲಯ. ಆದ್ರೆ ಇದು ನೋಡಿದ್ರೆ ನಿಮಗೆ ದೇವಾಲಯ ತರ ಅನ್ಸಲ್ಲ, ಇದು ಬಂದು ಮನೆ. ಜೈನ ಬಂಟ ಸಮುದಾಯವು ಈ ದೇವಾಲಯವನ್ನು ಆರಂಭಿಸಿದ್ದು. ಈ ಹೆಗಡೆ ಕುಟುಂಬದವರು ಪೂಜೆಯನ್ನು ನಿರ್ವಹಿಸ್ತಾ ಹೋಗ್ತಾ ಇದ್ದಾರೆ. ಶ್ರೀ ಕ್ಷೇತ್ರ ಮಂಜುನಾಥನ ದೇವಾಲಯ 800 ವರ್ಷದ ಹಳೆಯ ದೇವಾಲಯ ಇದು. ಇದಕ್ಕೆ ಒಂದು ಪುರಾತನವಾದ ಕತೆ ಸಹ ಇದೆ, ಸ್ಥಳ ಪುರಾಣ ಇದೆ. ಅದೇನಂದ್ರೆ, ಈ ಕ್ಷೇತ್ರದ ಸ್ಥಳ ಪುರಾಣ ಹೀಗಿದೆ. ಶತಮಾನಗಳ ಹಿಂದೆ ಈ ದೇವಾಲಯವನ್ನು ಕುಡುಮ ಅಂತ ಕರಿತಾ ಇದ್ರಂತೆ. ಇಲ್ಲಿ ಬಿರ್ಮಡ ಪೆರ್ಗಾಡ ಹಾಗೂ ಅಮ್ಮು ಅವರ ಹೆಂಡತಿ ಅಮ್ಮು ಬಳಾತಿ ಅನ್ನೋರು ಇಲ್ಲಿ ವಾಸವಾಗಿದ್ರಂತೆ. ಈ ಮನೆಯಲ್ಲಿ ವಾಸವಾಗಿದ್ರಂತೆ. ಇದು ಮುಂಚೆ ಮನೆಯಾಗಿತ್ತು. ಒಂದು ದಿನ 4 ಧರ್ಮ ದೇವರುಗಳು ಮಾನವನ ರೂಪದಲ್ಲಿ ಈ ಮನೆಗೆ ಭೇಟಿ ನೀಡ್ತಾರೆ. ಬಂದ ಅತಿಥಿಗಳಿಗೆ ಇವರಿಬ್ಬರು ನೇಮನಿಷ್ಠೆಯಿಂದ ಸತ್ಕಾರ ಮಾಡಿ ಅವರನ್ನು ಖುಷಿಪಡಿಸ್ತಾರೆ. ಖುಷಿಪಟ್ಟ ಅತಿಥಿಗಳು ಇವರಿಗೆ ಆಶೀರ್ವಾದ ಮಾಡಿ ಹೋಗ್ತಾರಂತೆ. ಅದೇ ದಿನ ರಾತ್ರಿ ಈ ಅತಿಥಿಗಳು ಧರ್ಮದೇವರ ರೂಪವನ್ನು ಹೊಂದು ಅವರ ಕನಸಿನಲ್ಲಿ ಬರ್ತಾರೆ. ಕನಸಿನಲ್ಲಿ ಬಂದು ನಾವು ಈ ಮನೆಯಲ್ಲಿ ನೆಲೆಸ್ಬೇಕು, ಅಂದ್ರೆ ನಾವು ಈ ಮನೆಯಲ್ಲಿ ಇರಬೇಕು, ನಮಗೆ ಜಾಗ ಮಾಡಿಕೊಡಿ ಅಂತ ಅವ್ರನ್ನ ಕೇಳ್ಕೊಳ್ತಾರೆ. ಧರ್ಮ ದೇವತೆಗಳ ಇಚ್ಛೆಯಂತೆ ಬಿರ್ಮದ ಪೆರ್ಗಾಡ ಅವರ ಹೆಂಡತಿಯ ಸಮೇತ ಮನೆಯನ್ನು ಬಿಟ್ಟು ಹೊರಗಡೆ ಹೋಗ್ತಾರೆ. ಅತಿಥಿಗಳಿಗೆ ಅಂದರೆ ಧರ್ಮದೇವರಿಗೆ ಈ ಮನೆಯನ್ನು ಬಿಟ್ಕೊಡ್ತಾರೆ. ಇದಲ್ದಿರ ಒಳಗಡೆ ಮನೆಯ ಒಳಗಡೆ ಒಂದು ಪುಟ್ಟ ಗುಡಿಯನ್ನು, ಗರ್ಭಗುಡಿಯನ್ನು ಸ್ಥಾಪಿಸ್ತಾರೆ. ಬ್ರಾಹ್ಮಣರನ್ನು ಅರ್ಚಕರಾಗಿ ಇಡ್ತಾರೆ. ಇದಲ್ದಿರ ಧರ್ಮದೇವರುಗಳು ಅಣ್ಣಪ್ಪನನ್ನು ನೇಮಿಸಿ ಅಣ್ಣಪ್ಪನಿಗೆ ಲಿಂಗವನ್ನು ತರಲು ಹೇಳ್ತಾರೆ. ಕದ್ರಿಯಿಂದ ಒಂದು ಲಿಂಗವನ್ನು ತರಲು ಹೇಳ್ತಾರೆ. ಅವರು ಕೇಳಿದ ಆದೇಶದಂತೆ, ಧರ್ಮದೇವತೆಗಳ ಆದೇಶದಂತೆ ಅಣ್ಣಪ್ಪರು ಕದ್ರಿಗೆ ಹೋಗಿ ಲಿಂಗವನ್ನು ತಗೊಂಡು ಬರ್ತಾರೆ. ಆ ಲಿಂಗ ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ, ಇವಾಗ ನಾವು ನೋಡ್ತಿರೋ ಲಿಂಗ ಅಣ್ಣಪ್ಪ ಸ್ವಾಮಿಯವರು ತಂದಿರುವ ಲಿಂಗ. ಅಂದಿನಿಂದ ಈ ಕ್ಷೇತ್ರ ಪಾಲನೆಯನ್ನು ಅಣ್ಣಪ್ಪ ಸ್ವಾಮಿಗೆ ಒಪ್ಪಿಸ್ತಾರೆ. ಫ್ರೆಂಡ್ಸ್, ಈ ಕ್ಷೇತ್ರಕ್ಕೆ dharmastala ಅಂತ ಹೆಸರೇನಕ್ಕೆ ಬಂತು ಗೊತ್ತಾ? ಏಕಂದ್ರೆ ನಾನು ಹೇಳ್ದೆ ಅಲ್ವಾ, ಧರ್ಮ ದೇವರುಗಳು ನಿರ್ಮಿಸಿದ ದೇವಾಲಯ ಇದು. ಅದರಿಂದ ಈ ಕ್ಷೇತ್ರಕ್ಕೆ dharmastala ಅಂತ ಹೆಸರು ಬಂದಿದೆ. ಫ್ರೆಂಡ್ಸ್, ಇದು ಈ ಕ್ಷೇತ್ರದ ಸ್ಥಳ ಪುರಾಣ. ಸೊ ಅದರಿಂದ ಇದು ಮುಂಚೆ ಮನೆಯಾಗಿತ್ತು, ದೇವಾಲಯ ಅಲ್ಲ. ಧರ್ಮದೇವರುಗಳಿಂದ ಇದು ದೇವಾಲಯವಾಗಿ ಕನ್ವರ್ಟ್ ಆಯಿತು.
ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಇಲ್ಲಿ ಧರ್ಮಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರ ಜನ್ಮದ ಜವಾಬ್ದಾರಿ ಎಂದು ಅವರು ಹೇಳ್ತಾರೆ. ಸುಮಾರು 800 ವರ್ಷದಿಂದ ಹೆಗಡೆ ಫ್ಯಾಮಿಲಿಯವರೇ ಇಲ್ಲಿ ಕಾರ್ಯನಿರ್ವಹಿಸ್ತಾ ಬರ್ತಾ ಇದ್ದಾರೆ. ಈಗ 21ನೇ ಪೀಳಿಗೆ ಅಂತೆ ಅವರು. ಸೊ 21ನೇ ಜನರೇಷನ್ ಇವಾಗ ನಡೀತಾ ಇದೆ ಹೆಗಡೆ ಅವರ ಕುಟುಂಬದವರದು. ಈ ದೇವಾಲಯದ ಸಮಯ ಬಂದು ಮಾರ್ನಿಂಗ್ 6:30ರಿಂದ ಮಧ್ಯಾಹ್ನ 2:30ವರೆಗೂ, ಸಾಯಂಕಾಲ 5ರಿಂದ 8:30ವರೆಗೂ ಓಪನ್ ಇರುತ್ತೆ. ಮತ್ತೆ ಬೆಳಿಗ್ಗೆ 11ರಿಂದ 12 ಗಂಟೆವರೆಗೂ ನೈವೇದ್ಯಕ್ಕಾಗಿ ದರ್ಶನಕ್ಕೆ ಯಾರನ್ನೂ ಅಲೋ ಮಾಡಲ್ಲ. ಸೊ ಬರುವಾಗ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ. 11ರಿಂದ 12 ಇರಲ್ಲ, ಆ ಮಿಕ್ಕಿರೋ ಟೈಮಲ್ಲಿ ನೀವು ಪ್ಲ್ಯಾನ್ ಮಾಡಿಕೊಂಡು ದರ್ಶನಕ್ಕೆ ಬನ್ನಿ. ಯೂಶಲಿ ಕ್ರೌಡ್ ತುಂಬಾ ಇರುತ್ತೆ ವೀಕೆಂಡ್ಸಲ್ಲಿ ಆಗಲಿ, ಆಮೇಲೆ ಪಬ್ಲಿಕ್ ಹಾಲಿಡೇಸಲ್ಲಾಗಲಿ ಬರೋದಕ್ಕೆ ಹೋಗಬೇಡಿ. ಈ ಥರ ವೀಕ್ ಡೇಸಲ್ಲಿ ಬಂದರೆ ನಿಮಗೆ ದರ್ಶನ ಆರಾಮಾಗಿ ಆಗುತ್ತೆ. ಇದು ಬಿಟ್ಟು ಸ್ಪೆಷಲ್ ದರ್ಶನ ಸಹ ಇದೆ ಇಲ್ಲಿ. 200 ರುಪೀಸ್ ಟಿಕೆಟ್ ಕೊಟ್ಟರೆ ಸ್ಪೆಷಲ್ ದರ್ಶನ ಇದೆ. ವಿವಿಧ ರೀತಿಯ ಸೇವೆಗಳು ಸಹ ಇಲ್ಲಿ ಮಾಡಿಸ್ಬೋದು ನಾವು. ಸೇವೆಗಳು ಮಾಡಿಸಿದ್ರೆ ಡೈರೆಕ್ಟಾಗಿ ದರ್ಶನಕ್ಕೆ ಕರ್ಕೊಂಡು ಹೋಗ್ತಾರೆ. ಸ್ಪೆಷಲ್ ದರ್ಶನ ಆದರೆ ಅದಕ್ಕೆ ಸಪ್ರೇಟಾಗಿ ಕ್ಯೂ ಸಹ ಇದೆ. ಎಷ್ಟು ದೈವಿಕವಾದ ವಾತಾವರಣ ಅಂತ ಹೇಳ್ಬೋದು ನಾವು. ಸ್ನೇಹಿತರೆ, ಇದಲ್ದಿರ 50ಕ್ಕೂ ಹೆಚ್ಚು ಕಾಲೇಜುಗಳು dharmastala ಟ್ರಸ್ಟ್ ನಡೆಸುತ್ತೆ. ಕಣ್ಣಿನ ಆಸ್ಪತ್ರೆ, ಅನ್ನದಾನ, ವಿದ್ಯಾದಾನ, ನೇತ್ರದಾನ, ಔಷಧದಾನ ಎಲ್ಲವೂ ಸಹ ಇಲ್ಲಿನ ಪ್ರಸಿದ್ಧತೆಯನ್ನು ಹೊಂದಿದೆ. ಅದರಿಂದನೇ ಇಲ್ಲಿ dharmastala ಅಂತ ಹೆಸರುವಾಸಿಯಾಗಿದೆ. ಫ್ರೆಂಡ್ಸ್, ಇಲ್ಲಿ ಬಂದು ಉಳ್ಕೊಳ್ಳೋದಕ್ಕೆ ಸಾಕಷ್ಟು ವಸತಿ ಗೃಹಗಳಿದೆ. ದೇವಾಲಯದೇ ವಸತಿ ಗೃಹ ಇದೆ, ಅದು ಬಿಟ್ಟು ಪ್ರೈವೇಟ್ ಆಗು ಸಹ ಇದೆ. ದೇವಾಲಯ ಗೃಹವನ್ನು ನೀವು ದೇವಾಲಯದ ವೆಬ್ಸೈಟ್ ಮೂಲಕ ನಾವು ಬುಕ್ ಮಾಡ್ಕೊಬೋದು. ಅವೈಲಬಿಲಿಟಿ ಇದ್ದರೆ ಮಾತ್ರ ಬನ್ನಿ, ಆವಾಗ ಕ್ರೌಡ್ ಕಮ್ಮಿ ಇದೆ ಅಂತ ಅರ್ಥ. ಚಿನ್ನ ಬೆಳ್ಳಿ ಹರಕೆ ಏನಾದರೂ ಇದ್ದರೆ ಇಲ್ಲಿ ದೇವಸ್ಥಾನದ ಸಮೀಪದಲ್ಲೇ ಅಂಗಡಿ ಇದೆ, ಇಲ್ಲೇ ಖರೀದಿಸಿ. ಧರ್ಮಾಧಿಕಾರಿಗಳೇ ಅವರ ಮನೆ. ಪೌರ್ಣಮಿಯ ದಿನ ನಾವು ಧರ್ಮಾಧಿಕಾರಿಗಳನ್ನ ದರ್ಶನ ಮಾಡಬೇಕು ಅಂದರೆ ಇಲ್ಲಿ ಸ್ಪೆಷಲ್ ಪರ್ಮಿಷನಿಂದ ಒಳಗಡೆ ಹೋಗಬೇಕಾಗತ್ತೆ. ಇವತ್ತು ಪೌರ್ಣಮಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣ್ತಿದೆ ಚಂದ್ರ. ಫ್ರೆಂಡ್ಸ್, ಇವಾಗ ನಾವು ಊಟಕ್ಕೆ ಹೋಗ್ತಿದ್ದೀವಿ. ಇಲ್ಲಿ ಅನ್ನಪೂರ್ಣ ಡೈನಿಂಗ್ ಹಾಲ್ ಅಂತ ಇಲ್ಲಿ ಕರೀತಾರೆ. ಇಲ್ಲಿ ಬರುವ ಸಾವಿರಾರು ಭಕ್ತರಿಗೆ ಪ್ರತಿನಿತ್ಯ ಅನ್ನದಾನ ಸೇವೆ ಇಲ್ಲಿ ಆಗ್ತಾ ಇರುತ್ತೆ. ನಾವು ಸಹ ಅನ್ನದಾನ ಸೇವೆಗೆ ಬರೆಸ್ಬೋದು. ನಮ್ಮ ಇಚ್ಛೆಯಂತೆ ನಮಗೆ ಕೈಯಲಾದ ಸಹಾಯವನ್ನು ನಾವು ಮಾಡ್ಬೋದು.
ಈ ಕ್ಷೇತ್ರದಲ್ಲಿ ಪ್ರತಿನಿತ್ಯ 25,000ರಿಂದ 50,000 ಜನರಿಗೆ ಪ್ರತಿನಿತ್ಯ ಅನ್ನದಾನ ಸೇವೆ ಆಗುತ್ತೆ. ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ದೊಡ್ಡ ಕಿಚನ್ ಇರ್ಬೋದು ಇಲ್ಲಿ. ಆಮೇಲೆ ಕಿಚನ್ನು ಸಹ ತುಂಬ ನೀಟಾಗಿ ಮೇಂಟೈನ್ ಮಾಡ್ತಾರೆ. ಎಲ್ಲರಿಗೂ ಅಷ್ಟೇ ಊಟ ತುಂಬ ರುಚಿಯಾಗಿ ಶುಚಿಯಾಗಿ ಮಾಡಿಕೊಡ್ತಾರೆ. ಇಲ್ಲಿ ಬಂದರೆ ಪ್ರಸಾದ ತಿಂದೇ ಹೋಗಲೇಬಾರ್ದು, ಪ್ರಸಾದ ತಿಂದೇ ಹೋಗಿ ಇಲ್ಲಿ ಬಂದಾಗ.
ದೇವಾಲಯದ ದರ್ಶನ ಆಯಿತು. ಇವಾಗ ಇಲ್ಲೇ ಪ್ರಸಾದ ತಿನ್ನೋಣ ಬನ್ನಿ. ಕೃಷ್ಣನ
ಈ ಮರದಲ್ಲಿ ಯಾಕೆ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಕೃಷ್ಣನ
ಮಹಾಭಾರತ ಗೀತೋಪದೇಶ, ಕೃಷ್ಣ, ಅರ್ಜುನ, ಪಾಂಡವರು, ಕೌರವರು.
ಇದು ಕೃಷ್ಣನ, ಇದು
ನೋಡಿ ಹಾಲ್ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಮುಂಚೆ ಇಲ್ಲಿ ಟೇಬಲ್ಸ್ ಎಲ್ಲ ಇರಲಿಲ್ಲ, ನೆಲದಲ್ಲಿ ಕೂತ್ಕೊಂಡು ತಿನ್ಬೇಕಿತ್ತು. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಾವು ತಿನ್ವಲ್ಲ ಹಾಗೆ. ಈಗ ಇಲ್ಲಿ ಟೇಬಲ್ ಸಿಸ್ಟಮ್ ಮಾಡಿದ್ದಾರೆ, ಅವ್ರಿಗೂ ಈಸಿ. ಬಡಿಸೋರ್ಗೆ ತುಂಬ ಕಷ್ಟ ಆಯಿತು ಮುಂಚೆ ಎಲ್ಲ, ಈಗ ಸ್ವಲ್ಪ ಈಸಿ ಆಗುತ್ತೆ ಅವ್ರಿಗೂ ಸಹ. ನಾವು ಮನೆಯಲ್ಲಿ ಒಂದು 20 ಜನಕ್ಕೆ ಬಡಿಸಿದ್ರೆ ಅಪ್ಪ ಸೊಂಟ ನೋವು ಅಂತೀವಿ, ಇಲ್ಲಿ ಅವ್ರ ಪಾಪ ಹೇಗೆ ಬಡಿಸ್ಬೇಕಲ್ವಾ. ಫ್ರೆಂಡ್ಸ್, ಒಂದು ಸ್ಪೆಷಲ್ ರಿಕ್ವೆಸ್ಟ್, ಅಡುಗೆ ಮನೆಯಲ್ಲಿ ತೋರ್ಸೋದಕ್ಕೆ ಅವ್ರು ಪರ್ಮಿಷನ್ ಕೊಟ್ಟಿದ್ದಾರೆ. ಅಡುಗೆ ಮನೆಯಲ್ಲಿ ಹೇಗಿದೆ ನೋಡೋಣ ಬನ್ನಿ. ಎಲ್ಲ ಆಟೋಮೇಟೆಡ್ ಫ್ರೆಂಡ್ಸ್ ಇದೆಲ್ಲ. 700 ಲೀಟರ್ ರಸಂ ಹಾಗೂ ಸಾಂಬಾರ್ ಮಾಡುವ ಪಾತ್ರೆಗಳಂತೆ ಇದು. ನೋಡಿ, ಒಂದೊಂದರಲ್ಲಿ 100-100 kg ಅಕ್ಕಿಯನ್ನು ಮಾಡ್ಬೋದಂತೆ ಇಲ್ಲಿ. 100 kg ಅಕ್ಕಿ ಒಂದೇ ಸಲ ಇಲ್ಲಿ ಕುಕ್ ಮಾಡ್ತಾರೆ. ಫ್ರೆಂಡ್ಸ್, ಇದೆಲ್ಲ ಮಾಡೋದಕ್ಕೆ ಗ್ರಾಸರೀಸ್ನ ಅವರು ಸ್ಟೋರ್ ಮಾಡಬೇಕಲ್ಲ, ಸೊ ಇಲ್ಲಿ ಬಂದು ಗ್ರಾಸರಿ ಸ್ಟೋರೇಜ್ ರೂಮ್, ಇಲ್ಲಿ ರುಬ್ಬೋದಕ್ಕೆ ಎಲ್ಲ ಯಂತ್ರತಂತ್ರಗಳಿದೆ ಇಲ್ಲಿ. ಇಲ್ಲಿ ಎಲ್ಲರಿಗೂ ಕೆಲಸ ಫ್ರೆಂಡ್ಸ್, ಎಷ್ಟು ಜನ ಇದ್ರೂ ಸಾಲಲ್ಲ ಇಲ್ಲಿ.
ನಾವು ನೋಡಿ ಫಸ್ಟ್ ಫ್ಲೋರ್, ಈಗ ಗ್ರೌಂಡ್ ಫ್ಲೋರ್ಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಬಂದು ತರಕಾರಿಗಳನ್ನು ವಿಂಗಡಿಸಿ ತರಕಾರಿಯನ್ನು ಹಚ್ಚಿ ಕೊಡುವ ಜಾಗ ಅಂತೆ. ಇಲ್ಲೂ ಸಹ ಗ್ರೋಸರಿ ಸ್ಟೋರ್ ಮಾಡ್ತಾರೆ. ಎಲ್ಲಾನು ಲಿಫ್ಟಲ್ಲಿ ಅವರು ಮೇಲಕ್ಕೆ ಸಾಗಿಸ್ತಾರೆ. ಇಲ್ಲಿ ಕುಂಬಳಕಾಯಿ, ಸೌತೆಕಾಯಿ ಸಾಂಬಾರ್ ಫೇಮಸ್. ಕುಂಬಳಕಾಯಿಗಳು ನೋಡಿ. ಓ, ಸೋರೆಕಾಯಿ. ಹಾಂ ಮ್ಯಾಮ್, ಕನ್ನಡ ಬರುತ್ತೆ ಹೇಳಿ.
ಇದು ಅಕ್ಕಿ ಕೊಡೋಣ.
ಅಕ್ಕಿಗೋಡನ್. ಓಕೆ, ದೇವ್ರೆ, ಬೇಕೇ ಬೇಕಲ್ಲ ಸಾವಿರಾರು ಜನರಿಗೆ ಮಾಡೋದಕ್ಕೆ. ಡಿಸ್ಟೋನರ್ ಸಹ ಮಿಷಿನ್ ಇವರೇ ಇಟ್ಬಿಟ್ಟಿದ್ದಾರೆ. ಸೊ ಕ್ಲೀನಿಂಗ್ ಮಾಡಿ ಕ್ಲೀನಾಗಿರೋ ಅಕ್ಕಿನ ಅನ್ನವನ್ನಾಗಿ ಮಾಡಿ ಭಕ್ತಾದಿಗಳಿಗೆ ಕೊಡ್ತಾರೆ.
ರೈಸ್ ಜಾಸ್ತಿ ಎಲ್ಲ ಇದ್ದರೆ 5,000 ಜನ ಆಗ್ತದೆ.
50,000 ಜನ ಆಗ್ತಾರೆ. ಹಾಂ, ನಾನು ಹೇಳ್ದಂಗೆ ದಿನಕ್ಕೆ 25,000ರಿಂದ 50,000 ಜನ ಆಗ್ತಾರೆ.
ಅದಕ್ಕೆ ಹೆಚ್ಚು.
ಫ್ರೆಂಡ್ಸ್, ಇಲ್ಲಿ ಎಲ್ಲ ತರಕಾರಿನೂ ನೀಟಾಗಿ ವಾಶ್ ಮಾಡಿನೇ ಯೂಸ್ ಮಾಡ್ತಾ ಇದ್ದಾರೆ. ಇದೆಲ್ಲ machineries, vegetable cutting machine, cleaning machine, vegetable washing machine. ಸಿಪ್ಪೆ ತೆಗೆದು ವಾಶ್ ಮಾಡಿ ಹಾಕ್ತೀರಾ?
ಹಾಂ, ಬೆಳಿಗ್ಗೆ ವಾಶ್ ಮಾಡಾಕ್ತೀವಿ.
ಸಿಪ್ಪೆ ತೆಗೆದಿಡ್ತೀರಾ, ಬೆಳಿಗ್ಗೆ ವಾಶ್ ಮಾಡಿ ಕೊಡ್ತೀರಾ? ಮಾರ್ನಿಂಗ್ ಮಧ್ಯಾಹ್ನ ಅಡುಗೆ ಅಂದರೆ ಮಧ್ಯಾಹ್ನ ಊಟಕ್ಕೆ ಯಾವಾಗಲಿಂದ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತೀರಾ?
ಅಲ್ಲಿ ಟೈಮ್ಸ್ ನಾವೆಲ್ಲ ಹೋಗಿ ತರಕಾರಿ ಏನು ಹೋಗಿ ಕೊಡ್ತೀವೋ ಅಲ್ಲಿ ನಾವೆಲ್ಲ ಕೊಟ್ಟಾದ್ಮೇಲೆ ನಾವು ಅವರಲ್ಲಿ ಸ್ಟಾರ್ಟ್ ಮಾಡ್ತಾರೆ.
ಹಾಂ, ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿಬಿಡ್ತಾರೆ.
ಇಲ್ಲ, ಬೆಳಗ್ಗೆ ಒಂದ್ಸತಿ, ಮಧ್ಯಾಹ್ನ.
ಹೌದು, ಆ ಹೊತ್ತಿಗೆ ಬಿಸಿ ಬಿಸಿ ಮಾಡಿಕೊಡ್ತಾರೆ.
ಹೌದು. ಮಧ್ಯಾಹ್ನ ಈಗ ಸಂಜೆಗೆ ಮಧ್ಯಾಹ್ನ ಹೋಗಿರ್ತಾರಲ್ಲ, ಅವ್ರು ಮಾಡಿ ಎಲ್ಲ ಫುಲ್ ಕವರ್ ಮಾಡಿ ಬರ್ತಾರೆ.
ಹಾಂ ಹಾಂ ಹಾಂ.
ಮತ್ತೆ ಎಲ್ಲರಿಗೂ ಬಂದು 7 ಗಂಟೆ ಸ್ಟಾರ್ಟ್ ಆಗುತ್ತೆ, ಅವಾಗ ಎಲ್ಲರಿಗೂ ಕೊಡ್ತಾರೆ.
ಸೊ ಹೀಗೆ ಆ ಹೊತ್ತಿಗೆ ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾರೆ. ಶಿಫ್ಟ್ ವೈಸ್ ಎಲ್ಲ ಇವರು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಇದು ವೆಜಿಟೇಬಲ್ ಕೋಲ್ಡ್ ಸ್ಟೋರೇಜ್ ಜಾಗ. ಇದು ಫ್ರೀಸರ್ ಥರ 20 ಟನ್ ಸ್ಟೋರೇಜ್ ಕೆಪಾಸಿಟಿ ಹೊಂದಿದೆಯಂತೆ ಇದು. ಸೊ ಇದು ಬಂದು ಶ್ರೀ ಕ್ಷೇತ್ರ dharmastala ಮಂಜುನಾಥ ಸ್ವಾಮಿ ದೇವಾಲಯದ ಅಡುಗೆ ಮಾಡುವ ವಿಧಿವಿಧಾನಗಳು ತೋರಿಸೋದಕ್ಕೆ ಅನುಕೂಲ ಮಾಡಿಕೊಟ್ರು, ಇವರಿಗೆ ಧನ್ಯವಾದಗಳು. ಸೊ ಇಲ್ಲಿ ಒಂದೊಂದು ಹಂತ ಹಂತವಾಗಿ ಮಾಡಿ ಒಂದೊಂದು ಫ್ಲೋರಿಂದ ಇನ್ನೊಂದು ಫ್ಲೋರ್ಗೆ ಲಿಫ್ಟ್ ಮೂಲಕ ಎಲ್ಲ ಸಾಮಾನುಗಳು ಶಿಫ್ಟ್ ಮಾಡ್ತಾರೆ. ಮತ್ತು ಪ್ರತಿ ಹಂತದಲ್ಲೂ ಡೈನಿಂಗ್ ಹಾಲ್ಸ್ ಇದೆ. ಸೊ ಒಂದೊಂದು ಫಿಲ್ ಆಗ್ತಾ ಆಗ್ತಾನೆ ಇನ್ನೊಂದೊಂದೊಂದು ಡೈನಿಂಗ್ ಹಾಲಲ್ಲಿ ಪ್ರೊಸೀಡ್ ಮಾಡ್ತಾ ಹೋಗ್ತಾರೆ.
ನಾನು ಸಹ ಹೋಗಿ ಊಟ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಮದುವೆ ಊಟಕ್ಕೆ ಬಂದಂಗಿದೆ ನನಗಂತೂ. ಎಷ್ಟು ನೀಟಾಗಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಬಂದಾಗ ಸಹ ಈ ಥರ ಇರಲಿಲ್ಲ. ಇಲ್ಲಿ ಅಡುಗೆ ಮನೆ ಎಲ್ಲ ತೋರಿಸ್ದೆ. ಊಟ ಆದ ನಂತರ ಇಲ್ಲಿ ಕ್ಲೀನಿಂಗ್ ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ಎಷ್ಟು ಲೆವೆಲ್ ಕ್ಲೀನಿಂಗ್ ಮಾಡ್ತಾರೆ ನೋಡಿ. ಇದೆಲ್ಲ ಆಯಿತು, ಇದ್ದ ಅನ್ನ ಎಲ್ಲ ಗುಡಿಸಿ ಆಟೋಮ್ಯಾಟಿಕ್ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ.
10:30.
ಸರ್, ಅನ್ನದಾನ ಟೈಮಿಂಗ್ಸ್ ಏನಿಲ್ಲಿ? ಬೆಳಿಗ್ಗೆ ಮತ್ತು ಊಟದ ಟೈಮ್ 10:30ಯಿಂದ.
ಇಲ್ಲ, ಊಟ ಬೆಳಿಗ್ಗೆ 10:30ಗೆ. 10:30 ಮತ್ತೆ ಟೈಮ್ ಇಲ್ಲ, ಯಾಕೆಂದರೆ 3 ಗಂಟೆ ಆಗ್ತದೆ, 3:30 ಆಗ್ತದೆ, ನಾಳೆಲ್ಲ 4, 4:30 ಆಗ್ತದೆ.
ಓ, ಬಂದವ್ರು ಬಂದು ಎಷ್ಟು ಜನ ಇದ್ರೆ ಎಷ್ಟು ಜನಕ್ಕೂ.
ಯಾಕೆಂದರೆ ಅದು ಮುಗಿಬೇಕು ಜನ.
ಫ್ರೆಂಡ್ಸ್, ಹೀಗೆ ಇಲ್ಲಿ ಹೇಳಿರೋ ಟೈಮಿಂಗ್ಸ್ 10:30ಯಿಂದ ಸ್ಟಾರ್ಟ್ ಆಗುತ್ತಂತೆ. ಭಕ್ತಾದಿಗಳು ಜಾಸ್ತಿ ಇದ್ರೆ ಎಲ್ಲರದು ಊಟ ಆಗೋವರೆಗೂ ಕಿಚನ್ ಓಪನ್ ಇರುತ್ತೆ, ಇಲ್ಲಿ ಡೈನಿಂಗ್ ಹಾಲ್ ಓಪನ್ ಇರುತ್ತೆ. ಈವನ್ ಈವ್ನಿಂಗು ಅಷ್ಟೇ 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಊಟ. ಟೈಮಿಂಗ್ಸ್ ಪ್ರಕಾರ 9:30ವರೆಗೂ ಇರುತ್ತಂತೆ. ಬಟ್ ರಶ್ ತುಂಬ ಇರೋ ದಿನಗಳಲ್ಲಿ 10:30 11 ಗಂಟೆ ರಾತ್ರಿ ಸಹ ಊಟಗಳು ನಡೆಯುತ್ತೆ. ಇಲ್ಲಿ dharmastala ದಲ್ಲಿ ಕರೆಂಟ್ ಹೋಯ್ತು, <laughs> ಪವರ್ ಕಟ್.
ಏನು ಕಾಣಿಸ್ತಿಲ್ಲ ಅಲ್ವಾ ನಿಮ್ಗೆ? ಕಾಣಿಸ್ತಾ ಇದೆ. ನನ್ನ ವಾಯ್ಸ್ ಅಷ್ಟೇ ನಿಮಗೆ ಕೇಳಿಸ್ತಿರೋದು ವಿಡಿಯೋನಲ್ಲಿ.
ಹುಣ್ಣಿಮೆ ರಾತ್ರಿ.
ಪವರ್ ಬಂತು ನೋಡಿ. ಪವರ್ ಹೋದ್ರೆ ಎಷ್ಟು ಚೇಂಜ್ ಆಗೋಗುತ್ತೆ.
ಏನಮ್ಮ
ಪವರ್ ಹೋದ್ರೆ ಎಷ್ಟು ಚೇಂಜ್ ಆಗುತ್ತೆ. ಇವಾಗ ಪವರ್ ಬಂದಿದ ತಕ್ಷಣ ನೋಡಿ,
ಏನಾಯ್ತು?
<laughs> ಬೆಳಗ್ಗೆ ಆಯ್ತು.
ಬೆಳಗ್ಗೆ ಆಯ್ತು. ಭಕ್ತಾದಿಗಳಿಗೆ ವಿಶ್ರಾಂತಿ ಪಡೆಯಲು ಜಾಗ ಇದು, ರೆಸ್ಟಿಂಗ್ ಪ್ಲೇಸ್ ಪಿಲ್ಗ್ರಿಮೇಜ್ಗೆ. ಮಂಜುನಾಥ ಸ್ವಾಮಿಯವರ ಬೆಳ್ಳಿ ರಥ. ಇಲ್ಲಿ ಭಕ್ತಾದಿಗಳು ವಿಶ್ರಾಂತಿ ಪಡೆಯೋದಕ್ಕೆ ಪ್ಲೇಸ್ ಮಾಡಿದ್ದಾರೆ. ಬಿಸಿಲು ಬರದೇ ಇರೋ ಥರ ಶೆಲ್ಟರ್ ಸಹ ಹಾಕಿದ್ದಾರೆ. ಸೊ ಆರಾಮಾಗಿ ವಿಶ್ರಾಂತಿ ಮಾಡ್ಕೋಬೋದು. ಫ್ರೆಂಡ್ಸ್, ಇಲ್ಲಿಗೆ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮಗೆ ಮಂಜುನಾಥನ ದರ್ಶನ ಮಾಡಿಸಿದೆ, ಇಲ್ಲಿನ ಸ್ಥಳ ಪುರಾಣ ಹೇಳಿದೆ, ಹಾಗೂ ಮೋಸ್ಟ್ ಬ್ಯೂಟಿಫುಲ್ ಕಿಚನ್ ಸಹ ತೋರಿಸಿದ್ದೀನಿ. ಸೊ ನೀವು ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ಶ್ರೀ ಮಂಜುನಾಥ ಸ್ವಾಮಿಯ ಕೃಪಾ ಕಟಾಕ್ಷ ನಿಮ್ಮೆಲ್ಲರ ಮೇಲೂ ಇರಲಿ, ನೀವು ಅವರ ಆಶೀರ್ವಾದ ನಮಗೂ ನಿಮಗೂ ಸದಾಕಾಲ ಇರಲಿ ಅಂತ ಬಯಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಹಲೋ ಹಲೋ. ದೇವರ ದರ್ಶನಕ್ಕೆ ಹಾಗೂ ಪೂಜೆಗೆ ಒಳಗಡೆ ಬರುವ ಭಕ್ತಾದಿಗಳೆಲ್ಲರೂ ದೇವಸ್ಥಾನದ ಎಡಬದಿಯಲ್ಲಿರುವ ಕ್ಯೂ ಕಾಂಪ್ಲೆಕ್ಸ್ನ
ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ನಾನು ನಿಮ್ಮ ಸಂಚಾರಿ, ಜೊತೆಗೆ
ಬನ್ನಿ ಜೊತೆಗೆ
ಕಾರಿಡಾರ್
ಮಾಡೋಣ
ಮಾಡೋಣ
ಸೇರಿಕೊಂಡು
ವಿಹಾರಿ.
ವಿಹಾರಿ.
ಒಳಗಡೆ ಬರಬೇಕಾಗಿ.